ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಅದು ಭಾರತದಿಂದ ಸುಮಾರು ಹದಿನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೆರಡು ಕಿಲೋಮೀಟರ್ಗಳ ದೂರದಲ್ಲಿರೋ ದೇಶ. ಉತ್ತರ ಅಟ್ಲಾಂಟಿಕ್ ಸಾಗರದ ತೀರದಲ್ಲಿನ ಈ ದೇಶ ಒಂದು ಕಡೆ ಗಯಾನ, ಮತ್ತೊಂದು ಕಡೆ ಫ್ರೆಂಚ್ ಗಯಾನ, ಮಗದೊಂದು ಕಡೆ ಬ್ರೆಜಿಲ್ಗಳನ್ನು ಗಡಿಯನ್ನಾಗಿ ಹೊಂದಿದೆ. ಅಲ್ಲಿನ ಒಟ್ಟು ಜನಸಂಖ್ಯೆಯ ಶೇಕಡ ಮೂವತ್ತಕ್ಕೂ ಹೆಚ್ಚು ಜನ ಭಾರತೀಯರು, ಅಂದರೆ ಭಾರತ ಮೂಲದ ಜನ. ಇನ್ನು ಅಲ್ಲಿ ಅತಿ ಹೆಚ್ಚು ಬಳಕೆಯಲ್ಲಿರೋ ಮೂರನೇ ಭಾಷೆ ಭಾರತದ್ದು. ಅಲ್ಲಿ ಹೋಲಿ ಹಾಗೂ ದೀಪಾವಳಿ ಹಬ್ಬಗಳಿಗೆ ರಾಷ್ಟ್ರೀಯ ರಜೆ ಇದೆ. ಅಷ್ಟೇ ಅಲ್ಲ, ಭಾರತೀಯರು ಆ ದೇಶಕ್ಕೆ ಕಾಲಿಟ್ಟ ದಿನವನ್ನು ಕೂಡ ಅವರು ಸೆಲೆಬ್ರೇಟ್ ಮಾಡ್ಕೋತಾರೆ ಮತ್ತು ಆ ದಿನ ಕೂಡ ರಾಷ್ಟ್ರೀಯ ರಜೆಯನ್ನು ಘೋಷಿಸಲಾಗಿದೆ. ಅಲ್ಲಿನ ಇಬ್ಬರು ಅಧ್ಯಕ್ಷರು ಭಾರತೀಯ ಮೂಲದವರು. ಈಗಿನ ಅಧ್ಯಕ್ಷರ ಮೂಲ ಕೂಡ ಭಾರತಾನೇ. ಆತ ವೇದಗಳ ಗ್ರಂಥಗಳನ್ನು ಕೈಯಲ್ಲಿ ಹಿಡ್ಕೊಂಡು ಸಂಸ್ಕೃತ ಭಾಷೆಯಲ್ಲಿ ಪ್ರಮಾಣವಚನವನ್ನು ಸ್ವೀಕರಿಸುವ ಮೂಲಕ ತನ್ನ ಮೂಲವನ್ನು ಯಾವ ಮುಚ್ಚುಮರೆ ಇಲ್ಲದೆ ಜಗಜ್ಜಾಹೀರಾಗೋ ಹಾಗೆ ಮಾಡಿದ್ದಾರೆ. ನಾನು ಸರಹದ್ದುಗಳ ಬಗ್ಗೆ ಹೇಳಿದ ಮೇಲೆ ನಿಮಗೆ ಆ ದೇಶ ಯಾವುದು ಅನ್ನೋದು ಇಷ್ಟೊತ್ತಿಗೆ ಗೊತ್ತಾಗಿರಬಹುದು. ಗೆಳೆಯರೆ, ಅದರ ಹೆಸರು surinam. ನೀವಿಲ್ಲಿ ಮ್ಯಾಪಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ surinam. ಅಲ್ಲ, ಎಲ್ಲಿಯ surinam, ಎಲ್ಲಿಯ ಭಾರತ ಅಲ್ವಾ? ಹೀಗಿರುವಾಗ ಅಲ್ಲಿನ ಜನಸಂಖ್ಯೆಯಲ್ಲಿ ಶೇಕಡ ಮೂವತ್ತಕ್ಕೂ ಹೆಚ್ಚು ಭಾರತೀಯ ಮೂಲದ ಜನ ಸೇರ್ಕೊಂಡಿದ್ದು ಹೇಗೆ? ಅಲ್ಲಿಗೆ ಅವರು ಯಾಕೆ ಹೋದರು? ಅವರನ್ನು ಅಲ್ಲಿಗೆ ಕರೆದೊಯ್ದವ್ರು ಯಾರು? ಆ ಸಮುದಾಯ ಇವತ್ತು ಆ ದೇಶವನ್ನು ಆಳೋ ಮಟ್ಟಕ್ಕೆ ಬೆಳೆದು ನಿಂತಿದ್ದು ಹೇಗೆ? ಉತ್ತರ ಅಟ್ಲಾಂಟಿಕ್ ಸಾಗರ ತೀರದ ಆ ಪುಟ್ಟ ದೇಶದ ಕಥೆ ಏನು ಅನ್ನೋ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ನಾವಿಲ್ಲಿ ನೋಡೋಣ. ಅದರ ಜೊತೆಗೆ ನಿಮಗೆ ಬ್ರಿಟಿಷ್ ಭಾರತದ ಕಾಲದಲ್ಲಿ ಇಲ್ಲಿನ ಪರಿಸ್ಥಿತಿ ಹೇಗಿತ್ತು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನು ಇಲ್ಲಿ ಹೇಳ್ತೀನಿ. ಹಾಗಾದರೆ ತಡ ಯಾಕೆ, ವಿಷಯಕ್ಕೆ ಹೋಗ್ಬಿಡೋಣ ಬನ್ನಿ. ಗೆಳೆಯರೆ, ಅದು ಜೂನ್ ಐದು ಸಾವಿರದ ಎಂಟುನೂರ ಎಪ್ಪತ್ತ್ಮೂರು. ಭಾರತದ ಕೋಲ್ಕತ್ತಾದಿಂದ ಸುಮಾರು ಮುನ್ನೂರ ತೊಂಬತ್ತೊಂಬತ್ತು ಮಂದಿ ಭಾರತೀಯರು ಆಮ್ಸ್ಟರ್ಡಾಮ್ ಬಂದರಿಗೆ ಬಂತು. ಆ ಹಡಗಲ್ಲಿದ್ದವರ ಕಣ್ಣಲ್ಲಿ ಆತಂಕ ಇತ್ತು, ಭಯ ಇತ್ತು, ತಮ್ಮ ಬದುಕುಗಳು ಮುಂದೆ ಏನಾಗುತ್ತೋ ಅನ್ನೋ ಅನುಮಾನಗಳಿದ್ವು. ತಮ್ಮದಲ್ಲದ, ತಮಗೆ ಗೊತ್ತಿಲ್ಲದ ಪ್ರದೇಶಕ್ಕೆ ಬರ್ತಾ ಇದ್ದೀವಿ, ಅಲ್ಲಿ ತಮ್ಮವರು ಅಂತ ಯಾರೂ ಇಲ್ಲ, ತಮ್ಮ ಭಾಷೆ ಗೊತ್ತಿರುವವರಿಲ್ಲ, ಅಲ್ಲಿನವರ ಭಾಷೆ ನಮಗೆ ಗೊತ್ತಿಲ್ಲ, ಇನ್ನು ಮುಂದೆ ಬದುಕು ಹೇಗೋ ಅನ್ನೋ ಆತಂಕದ ನಡುವೆನೇ ಅವರು ನ್ಯೂ ಆಮ್ಸ್ಟರ್ಡಾಮ್ ಬಂದರಲ್ಲಿ ಭೂಮಿಗೆ ಕಾಲಿಟ್ಟಿದ್ರು. ಅವತ್ತು ಹಾಗೆ ಬಂದವರೆಲ್ಲ ಭಾರತದಿಂದ ಬದುಕನ್ನು ಹುಡುಕೊಂಡು ಭವಿಷ್ಯದ ಕನಸನ್ನು ಕಟ್ಟಿಕೊಂಡು surinam ಅನ್ನೋ ಪ್ರದೇಶಕ್ಕೆ ಬಂದ ಕೂಲಿ ಕಾರ್ಮಿಕರು. ಈ ಸಮುದ್ರ ಪ್ರಯಾಣ ಅನ್ನೋದಿದೆಯಲ್ಲ, ಅದು ಅವತ್ತಿಗೆ ಇವತ್ತಿನಷ್ಟು ಆರಾಮದಾಯಕ ಆಗಿರಲಿಲ್ಲ. ಸಾಗರದ ಹವಾಮಾನ ವೈಪರೀತ್ಯಗಳನ್ನು ಎದುರಿಸ್ತಾ, ಯಾವಾಗ ಯಾವ ಅನಾಹುತ ಬಂದಪ್ಪಳಿಸುತ್ತೋ ಅನ್ನೋ ಆತಂಕದಲ್ಲಿ ಸಾಗರದ ಉಪ್ಪು ನೀರಿನ ಮಾರುತಗಳಿಂದ ಉಂಟಾಗುವ ಕಾಯಿಲೆಗಳನ್ನು ಎದುರಿಸ್ತಾ, ಅತ್ಯಂತ ಕಡಿಮೆ ನೀರು ಹಾಗೂ ಅತಿ ಮಿತ ಆಹಾರದ ಜೊತೆಗೆ ಸಾವಿರಾರು ಕಿಲೋಮೀಟರ್ ಪ್ರಯಾಣ ಮಾಡೋ ಹೊತ್ತಿಗೆ ಸಾಕಷ್ಟು ಜನ ಮಾನಸಿಕ ಕಾಯಿಲೆಗಳಿಗೆ ಒಳಗಾಗ್ತಾ ಇದ್ರು. ಮತ್ತೆ ಕೆಲವರು ಸಮುದ್ರದ ಕಾಯಿಲೆಗಳಿಗೆ ತುತ್ತಾಗಿ ಮೈಯಲ್ಲಿ ರಕ್ತನಾಳಗಳು ಒಡೆದು ತೀವ್ರ ರಕ್ತಸ್ರಾವದಿಂದ ಸಾವಿಗೀಡಾಗ್ತಾ ಇದ್ರು. ಅಂಥ ಹಲವಾರು ಸಾವು ನೋವುಗಳನ್ನು ಅತಿ ಹತ್ತಿರದಿಂದ ನೋಡ್ತಾ ಒಂದೇ ಹಡಗಲ್ಲಿ ಒಬ್ಬರ ಉಸಿರು ಮತ್ತೊಬ್ಬರಿಗೆ ತಾಗುವಷ್ಟು ಹತ್ತಿರದಲ್ಲಿ ಕೂತು ಆಹಾರವನ್ನು, ಕಷ್ಟ ಸುಖಗಳನ್ನು ಹಂಚ್ಕೊಳ್ತಾ ಅಷ್ಟು ದೂರ ಅಷ್ಟೊಂದು ದಿನಗಳ ಕಾಲ ಪ್ರಯಾಣ ಮಾಡೋಷ್ಟರಲ್ಲಿ ಆ ಪ್ರಯಾಣಿಕರ ನಡುವೆ ಒಂದು ಬಾಂಧವ್ಯ ಅನ್ನೋದು ಬೆಳೆದು ಬಿಟ್ಟಿರುತ್ತೆ. ಅವರು ಪರಸ್ಪರ ಹತ್ತಿರ ಆಗ್ತಾರೆ. ಕಷ್ಟ ಮತ್ತು ಭಯಗಳು ಮನುಷ್ಯರನ್ನ ಹತ್ತಿರ ಮಾಡುವಷ್ಟು ಸುಖ ಸಂತೋಷಗಳು ಮನಸ್ಸುಗಳನ್ನು ಬೆಸೆಯೋದಿಲ್ಲ. ಹೀಗೆ ಸುದೀರ್ಘ ಪ್ರಯಾಣದ ಹೊತ್ತಿಗೆ ಅವ್ರ ನಡುವೆ ಎಂಥ ಬಾಂಧವ್ಯ ಬೆಳೆದಿತ್ತು ಅಂದರೆ ಅದನ್ನು ಜಹಾಜಿ ಭಾಯಿ, ಜಹಾಜಿ ಬೆಹನ್ ಅಂತ ಗುರುತಿಸೋದಕ್ಕೆ ಶುರು ಮಾಡಲಾಯಿತು. ಅಂದರೆ ಹಡಗಿನ ಸಹೋದರತ್ವ ಅದು. ಆ ಸಹೋದರ ಸಂಬಂಧ ಎಷ್ಟು ಗಾಢವಾಗಿತ್ತು ಅಂದರೆ ನೀವು ನಂಬ್ತಿರೋ ಇಲ್ವೋ, ಸುರೇನಾಮ್ನಲ್ಲಿ ಸೆಟ್ಲಾದ ನಂತರ ಕೂಡ ಒಂದೇ ಹಡಗಲ್ಲಿ ಬಂದವರು ತಮ್ಮ ಮಕ್ಕಳ ಮಧ್ಯೆ ವಿವಾಹ ಸಂಬಂಧಗಳನ್ನು ಮಾಡಲಿಲ್ಲ. ಯಾಕೆಂದರೆ ಅವರು ಒಂದೇ ಕುಟುಂಬಕ್ಕೆ ಸೇರ್ತಾರೆ, ಅಣ್ಣ ತಂಗಿಯರಾಗ್ತಾರೆ ಅನ್ನೋ ಕಾರಣಕ್ಕೆ. ಆ ಹಡಗುಗಳಲ್ಲಿ ಎಲ್ಲ ಜಾತಿಯ ಜನನೂ ಇರ್ತಾ ಇದ್ರು, ದಲಿತರಿಂದ ಹಿಡಿದು ಮೇಲ್ವರ್ಗದವರೆಗೆ ಎಲ್ಲರೂ ಕೂಡ. ಆದರೆ ಹಡಗು surinam ತಲುಪೋ ಹೊತ್ತಿಗೆ ಅಲ್ಲಿ ಜಾತಿಗಳು ಮಾಯ ಆಗಿರ್ತಾ ಇದ್ವು. ಹಿಂದೂಗಳ ಪೂಜೆಗಳು, ಪ್ರಾರ್ಥನೆಗಳು, ಮುಸಲ್ಮಾನರ ಐದು ನಮಾಜುಗಳು ಎಲ್ಲವೂ ಕೂಡ ಅಲ್ಲಿ ಮಾಯವಾಗಿ ಕೇವಲ ಮನುಷ್ಯ ಮತ್ತು ಮನುಷ್ಯತ್ವ ಮಾತ್ರ ಆ ಹಡಗಲ್ಲಿ ಉಳಿತಾ ಇತ್ತು. ಮತ್ತು surinam ಸೇರಿದ ನಂತರ ಕೂಡ ಅಲ್ಲಿ ಜಾತಿ ಇಲ್ಲದ ಭಾರತೀಯ ಸಮಾಜ ನಿರ್ಮಾಣವಾಗೋದಕ್ಕೆ ಇದೇ ಕಾರಣ ಆಯಿತು. ಗೆಳೆಯರೆ, ಹೀಗವತ್ತು ಮೊದಲ ಹಡಗಲ್ಲಿ ಮುನ್ನೂರ ತೊಂಬತ್ತೊಂಬತ್ತು ಮಂದಿ ಸುರಿನಾಮ್ಗೆ ಬಂದಿಳಿದ್ರಲ್ಲ. ಅದಾದ ಮೇಲೆ ಅಂದರೆ ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಿಂದ ಸಾವಿರದ ಒಂಬೈನೂರ ಹದಿನಾರರ ನಡುವೆ ಸುರಿನಾಮ್ಗೆ ಒಟ್ಟು ಅರವತ್ನಾಲ್ಕು ಇಂಥ ಕೂಲಿಕಾರರನ್ನ ಹೊತ್ತ ಹಡಗುಗಳು ಬಂದವು. ಅಲ್ಲಿ ಸುಮಾರು ಮೂವತ್ನಾಲ್ಕು ಸಾವಿರ ಭಾರತೀಯ ಕಾರ್ಮಿಕರು ಸುರಿನಾಮ್ಗೆ ಬಂದಿಳಿದ್ರು ಅಂತ ದಾಖಲಿಸ್ತಾರೆ. From Bharat to Shriram Desh, the emigration of Indian indentured labourers to Suriname ಅನ್ನೋ ಪುಸ್ತಕದ ಲೇಖಕ ಚಾನ್ ಇ ಎಸ್ ಶೋಯ್ನಿ. ಇಲ್ಲಿ ಭಾರತ್ ಟು ಶ್ರೀರಾಮ್ ದೇಶ್ ಅಂತ ಆ ಪುಸ್ತಕಕ್ಕೆ ಹೆಸರಿಡೋದಕ್ಕೆ ಕೂಡ ಒಂದು ಕಾರಣ ಇದೆ. ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಕೇಳಿ. ಅವತ್ತಿಗೆ ಭಾರತೀಯ ಕಾರ್ಮಿಕರನ್ನ ಬ್ರಿಟಿಷರು ಹಾಗೂ ಡಚ್ ವಸಾಹತುಗಳಿಗೆ ಕೂಲಿ ಕಾರ್ಮಿಕರನ್ನಾಗಿ ಕಳುಹಿಸಿಕೊಡೋದಕ್ಕೆ ಇಲ್ಲಿ ಲೇಬರ್ ಕಾಂಟ್ರಾಕ್ಟರ್ಗಳು ತಲೆ ಎತ್ತಿದ್ರು. ಅದು ಕೂಡ ಅವತ್ತಿಗೆ ಒಳ್ಳೆ ವ್ಯಾಪಾರ ಆಗಿತ್ತು. ಹೀಗೆ ಕಾರ್ಮಿಕರನ್ನು ಒದಗಿಸೋ ಜನರನ್ನ ಆರ್ಕಾಟಿಗಳು ಅಂತ ಕರೆಯಲಾಗ್ತಾ ಇತ್ತು. ಅವರು ಕೇವಲ ಸುರಿನಾಮ್ಗೆ ಮಾತ್ರ ಅಲ್ಲ, ಮಾರಿಷಸ್, ಫಿಜಿ, ಗಯಾನಾ ಸೇರಿದ ಹಾಗೆ ಸಾಕಷ್ಟು ಪ್ರದೇಶಗಳಿಗೆ ಕೂಲಿ ಕಾರ್ಮಿಕರನ್ನ ಭಾರತದಿಂದ ಕಳುಹಿಸಿಕೊಡ್ತಾ ಇದ್ರು. ಅವತ್ತು ಕಾರ್ಮಿಕರಿಗೆ ಅವರು ಕಟ್ಕೊಡ್ತಾ ಇದ್ದ ಕನಸುಗಳು ಕೂಡ ಭಯಾನಕವಾಗಿರ್ತಾ ಇದ್ವು. ಇಲ್ಲದೇ ಇದ್ರೆ ದೇಶ ಬಿಟ್ಟು ದೇಶಕ್ಕೆ, ಅದು ಸಮುದ್ರದಲ್ಲಿ ತಿಂಗಳಾನುಗಟ್ಟಲೆ ಪ್ರಯಾಣ ಮಾಡಿ ಹೋಗೋದಕ್ಕೆ ನಮ್ಮ ಭಾರತೀಯರು ಒಪ್ಪಬೇಕಲ್ಲ. ಹೀಗಾಗಿ ಅವರು ಇಲ್ಲ ಸಲ್ಲದ ಆಸೆಗಳನ್ನು ಅವರಿಗೆ ತುಂಬಲೇಬೇಕಾಗಿತ್ತು. ಅಷ್ಟೇ ಅಲ್ಲ, ಆ ದೇಶಗಳ ಹೆಸರುಗಳನ್ನು ಕೂಡ ಇವರು ಇವರದ್ದೇ ಶೈಲಿಯಲ್ಲಿ ಬದಲಾಯಿಸಿಬಿಟ್ಟಿದ್ರು ಅಂತ ಬರೀತಾರೆ ಲೇಖಕ ಶೋಯನಿ. ಈ ಆರ್ಕಾಟಿಗಳ ಬಾಯಲ್ಲಿ ಮಾರಿಷಸ್ ಅನ್ನೋದು ಮಿರ್ಚಿ ದೇಶ ಆಯಿತು, ಟ್ರಿನಿಡಾಡ್ ಅನ್ನೋದು ಚಿನಿದಾಡ್ ಆಯಿತು, ಹಾಗೆ ಈ surinam ಅನ್ನೋದು ಶ್ರೀರಾಮ್, ಸರ್ನಾಮ್ ಹೀಗೆ ನಾನಾ ಹೆಸರುಗಳಿಂದ ಕರೆಸಿಕೊಳ್ಳಲ್ಪಡ್ತು. ಹೆಂಗೆ ಬ್ರಿಟಿಷರು, ಫ್ರೆಂಚರು, ಪೋರ್ಚುಗೀಸರು ನಮ್ಮ ದೇಶದ ನಮ್ಮೂರುಗಳ ಹೆಸರುಗಳನ್ನು ಬಾಯಿ ತಿರುಗದೆ ಕುಲುಗೆಡಿಸಿಟ್ರೋ, ಹಾಗೆಯೇ ಈ ಲೇಬರ್ ಕಾಂಟ್ರಾಕ್ಟರ್ಗಳು ಕೂಡ ಪಾಶ್ಚಿಮಾತ್ಯ ದೇಶಗಳ ಹೆಸರುಗಳನ್ನು ತಮಗೆ ಬೇಕಾದ ಹಾಗೆ ಬದಲಾಯಿಸಿಬಿಟ್ರು. ಇನ್ನು ಕಾರ್ಮಿಕರನ್ನು ಆಕರ್ಷಿಸೋದಕ್ಕೆ ಇಷ್ಟೇ ಸಾಕಾಗೋದಿಲ್ವಲ್ಲ, ಹೀಗಾಗಿ ಅಲ್ಲಿನ ಶ್ರೀಮಂತಿಕೆಯ ಬಗ್ಗೆ ಕೂಡ ಕಥೆ ಕಟ್ಟೋದಕ್ಕೆ ಶುರು ಮಾಡಿದರು. ಅಲ್ಲಿನ ಜನ ಚಿನ್ನದ ತಟ್ಟೆಯಲ್ಲಿ ಊಟ ಮಾಡ್ತಾರೆ, ಅಲ್ಲಿ ನೀರು ಕುಡಿಯೋದಕ್ಕೆ ಚಿನ್ನದ ಲೋಟ ಬಳಸ್ತಾರೆ, ಅಲ್ಲಿ ಎಷ್ಟು ಕೂಲಿ ಕೊಡ್ತಾರೆ ಅಂದರೆ ಇಲ್ಲಿಂದ ವಾಪಸ್ಸು ಬಂದವರೆಲ್ಲ ಇಲ್ಲಿ ಜಮೀನು ಖರೀದಿ ಮಾಡಿ ಜಮೀನ್ದಾರರಾಗಿದ್ದಾರೆ, ಅಲ್ಲಿಂದ ಹಿಂತಿರುಗಿ ಬಂದವರಿಗೆ ಇಲ್ಲಿ ಬ್ರಿಟಿಷರು ಕೂಡ ಸಿಕ್ಕಾಪಟ್ಟೆ ಗೌರವ ಕೊಡ್ತಾರೆ. ಹೀಗೆ ಇಲ್ಲದ ಕತೆಗಳನ್ನು ಸೃಷ್ಟಿ ಮಾಡಿ ಕಾರ್ಮಿಕರನ್ನು ಆಕರ್ಷಿಸಿ ಅವರ ಬಡತನವನ್ನು, ಇಲ್ಲಿ ಬಿದ್ದ ಬರ ಹಾಗೂ ಕ್ಷಾಮವನ್ನೇ ಬಂಡವಾಳ ಮಾಡಿಕೊಂಡು ಸಹಸ್ರಾರು ಕಾರ್ಮಿಕರನ್ನು ಪರದೇಶಗಳಿಗೆ ಹಡಗು ಹತ್ತಿಸಲಾಯಿತು. ಹೀಗೆ ಹೋಗೋ ಮೊದಲು ಅವರಿಂದ ಒಂದು ಕಾಂಟ್ರಾಕ್ಟ್ ಅಥವಾ ಅಗ್ರಿಮೆಂಟ್ಗೆ ಸಹಿ ಮಾಡಿಸಿಕೊಳ್ಳಲಾಗ್ತಾ ಇತ್ತು. ಅಗ್ರಿಮೆಂಟ್ ಅನ್ನೋದು ಕಾರ್ಮಿಕರ ಬಾಯಲ್ಲಿ ಗಿರ್ಮಿಟ್ ಅಂತ ಕರೆಸ್ಕೊಳ್ತು, ಕಾಂಟ್ರಾಕ್ಟ್ ಅನ್ನೋದು ಕೊಟ್ರಾಕಿ ಆಯಿತು. ಇನ್ನು ಕೆಲ ಕಾಂಟ್ರಾಕ್ಟರ್ಗಳು ಕಾರ್ಮಿಕರನ್ನು ಬಲವಂತದಿಂದ ಕಿಡ್ನಾಪ್ ಮಾಡಿ ಕೂಡ ಹಡಗುಗಳಿಗೆ ತುಂಬಿಸಿದ್ರು ಅಂತಲೂ ಹೇಳಲಾಗತ್ತೆ. ಹೀಗೆ ಅವರೆಲ್ಲ ಏನೇ ಇದ್ರೂ ಕೂಡ ಸುಮಾರು ಮೂವತ್ನಾಲ್ಕು ಸಾವಿರ ಮಂದಿ ಕಾರ್ಮಿಕರು ಭಾರತದಿಂದ ಈ ಸುರಿನಾಮ್ಗೆ ಬಂದರು. ಇವರೆಲ್ಲ ಒಪ್ಪಂದದ ಕಾರ್ಮಿಕರು. ಐದು ವರ್ಷಗಳ ಕಾಲ ಅಲ್ಲಿ ಕೆಲಸ ಮಾಡಿ ಆನಂತರ ಬೇಕಿದ್ರೆ ಹಿಂತಿರುಗಿ ಭಾರತಕ್ಕೆ ಬರೋ ಅವಕಾಶ ಅವರಿಗಿತ್ತು. ಆದರೆ ಹಾಗಲ್ಲಿಗೆ ಹೋದ ಸಾಕಷ್ಟು ಮಂದಿ ಮತ್ತೆ ಭಾರತದತ್ತ ಹಿಂತಿರುಗುವ ಮನಸ್ಸು ಮಾಡಲಿಲ್ಲ. ಅದಕ್ಕೆ ಕಾರಣ ಅವತ್ತಿನ ಬ್ರಿಟಿಷ್ ಭಾರತಕ್ಕಿಂತ ಅವರಿಗೆ ಡಚ್ಚರ ಆಡಳಿತದಲ್ಲಿದ್ದ ಈ surinam ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅನ್ನೋದು. ಹಾಗಂತ ಅವರು ತಮ್ಮ ಸಂಪ್ರದಾಯಗಳನ್ನು, ಪದ್ಧತಿಗಳನ್ನು ಕೂಡ ಬಿಡಲಿಲ್ಲ. ಇವರ ಹಬ್ಬ, ಆರತಿಗಳು, ಗಾಯತ್ರಿ ಮಂತ್ರ, ಪೂಜೆಗಳು ಅಲ್ಲಿನ ಇನ್ನಿತರ ಸಮುದಾಯಗಳ ಆಕರ್ಷಣೆಗೂ ಕಾರಣ ಆದವು. ಆ ನಂತರದ ಕಾಲದಲ್ಲಿ ಅಲ್ಲಿನ ಡಚ್ ಆಡಳಿತ ಕೂಲಿ ಕಾರ್ಮಿಕರಿಗೆ ಜಮೀನು ಹೊಂದೋದಕ್ಕೆ ಅವಕಾಶ ಮಾಡಿಕೊಡ್ತು. ಹೀಗಾಗಿ ಕಾರ್ಮಿಕರಾಗಿ ಹೋದವರು ಅಲ್ಲಿ ಕೆಲವೇ ವರ್ಷಗಳಲ್ಲಿ ಜಮೀನುಗಳ ಮಾಲೀಕರಾದರು. ಜಾತಿ ಇಲ್ಲದ ವ್ಯವಸ್ಥೆಯೊಂದನ್ನು ಅಲ್ಲಿ ರೂಪಿಸ್ಕೊಂಡ್ರು, ಕೇವಲ ಭಾರತೀಯರಾಗಿ ಗುರುತಿಸ್ಕೊಂಡ್ರು. ಹಾಗೆ ನೆಲೆ ನಿಂತವರು ಇವತ್ತಲ್ಲಿನ ಒಟ್ಟು ಜನಸಂಖ್ಯೆಯ ಮೂರನೇ ಒಂದು ಭಾಗದಷ್ಟಿದ್ದಾರೆ. ಆ ದೇಶವನ್ನು ಆಳುವ ಮಟ್ಟಕ್ಕೆ ಅವರು ಬೆಳೆದು ನಿಂತಿದ್ದಾರೆ. ಅದೆಲ್ಲ ಸರಿ, ಆದರೆ ಈ surinam ಸಾವಿರಾರು ಕಿಲೋಮೀಟರ್ ದೂರದ ಭಾರತದಿಂದ ಕಾರ್ಮಿಕರನ್ನು ಕರೆಸ್ಕೊಳ್ಳಬೇಕಾದ ಪರಿಸ್ಥಿತಿಗೆ ಬಂದಿದ್ಯಾಕೆ? ಗೆಳೆಯರೆ, surinam ಅನ್ನೋ ಪ್ರದೇಶ ಇದೆಯಲ್ಲ, ಅದರ ಇತಿಹಾಸವನ್ನು ನಾವು ನೋಡಿದರೆ ಇದು ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ವಲಸೆ ಬಂದ ಬುಡಕಟ್ಟು ಜನಾಂಗ ವಾಸ ಮಾಡ್ತಿದ್ದ ಸ್ಥಳ ಆಗಿತ್ತು. ಆಮೇಲೆ ಈ ಐರೋಪ್ಯ ದೇಶಗಳಿಗೊಂದಷ್ಟು ಬುದ್ಧಿ ಬಂದು ಅವರು ಭಾರತವನ್ನು ಹುಡುಕೋ ಪ್ರಯತ್ನ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಇಲ್ಲಿಗೆ ಫ್ರೆಂಚರು, ಇಂಗ್ಲೀಷರು, ಡಚ್ಚರು ಬರೋದಕ್ಕೆ ಶುರು ಮಾಡಿದರು. ಮೊದಲು ಇಂಗ್ಲೀಷರು ಈ ಪ್ರದೇಶವನ್ನು ತಮ್ಮ ಹಿಡಿತಕ್ಕೆ ತಗೊಂಡ್ರು, ಆನಂತರ ಡಚ್ಚರು ಇಲ್ಲಿಗೆ ಬಂದರು. ಸಹಜವಾಗಿ ಅವರಿಬ್ಬರ ನಡುವೆ ಸಂಘರ್ಷ ಉಂಟಾಯಿತು. ಎರಡನೇ ಆಂಗ್ಲೋ ಡಚ್ ಯುದ್ಧದ ನಂತರ ಇಬ್ಬರ ನಡುವೆ ಒಂದು ಒಪ್ಪಂದ ಆಯಿತು. ಬ್ರಿಟಿಷರು ಈ ಕಾಲೋನಿಯನ್ನ ಡಚ್ಚರಿಗೆ ಬಿಟ್ಟುಕೊಟ್ರು. ಅದಕ್ಕೂ ಬದಲಾಗಿ ಇವತ್ತಿನ ಅಮೆರಿಕಾದ ಈಸ್ಟ್ ಕೋಸ್ಟಲ್ಲಿರುವ ಅವತ್ತಿನ ಡಚ್ ಕಾಲೋನಿಯಾಗಿದ್ದ ಮತ್ತು ನ್ಯೂ ನೆದರ್ಲ್ಯಾಂಡ್ ಅನ್ನಿಸ್ಕೊಳ್ತಾ ಇದ್ದ ಪಟ್ಟಣವನ್ನ ಬ್ರಿಟಿಷರಿಗೆ ಡಚ್ಚರು ಬಿಟ್ಟುಕೊಟ್ರು. ಅವತ್ತಿನ ಆ ನ್ಯೂ ನೆದರ್ಲ್ಯಾಂಡ್ ಅಂದ್ರೆ ಯಾವುದು ಗೊತ್ತಾ? ಅದೇ ಇವತ್ತಿನ ನ್ಯೂಯಾರ್ಕ್. ಹೀಗೆ ಬ್ರಿಟಿಷರು ಡಚ್ಚರು ಸಂಧಾನ ಮಾಡಿಕೊಂಡು ಜಾಗಗಳನ್ನು ಹಂಚಿಕೊಂಡ ಮೇಲೆ ಈ surinam ಅನ್ನೋದು ಡಚ್ ವೆಸ್ಟ್ ಇಂಡಿಯಾ ಕಂಪನಿಯ ಕೈಗೆ ಬಂತು. ಇಲ್ಲಿ ಡಚ್ಚರ ತೋಟಗಳು ತಲೆ ಎತ್ತಿದ್ವು. ಕಾಫಿ, ಕೋಕೋ, ಹತ್ತಿ, ಕಬ್ಬು ಬೆಳೆಯೋದಕ್ಕೆ ಅವರು ಶುರು ಮಾಡಿದರು. ಆದರೆ ಆ ಬಡ್ಡಿ ಮಕ್ಕಳಿಗೆ ಕೃಷಿ ಮಾಡೋದಕ್ಕೆ ಮೈ ಬಗ್ಗಲಿಲ್ವಲ್ಲ, ಅದಕ್ಕೆ ಕೂಲಿ ಕಾರ್ಮಿಕರು ಬೇಕಾಗಿತ್ತು. ಹೀಗಾಗಿ ಆಫ್ರಿಕಾದಿಂದ ಗುಲಾಮರನ್ನ ಹಿಡ್ಕೊಂಡು ಬಂದು ಇಲ್ಲಿ ಕೆಲಸ ಮಾಡಿಸೋದಕ್ಕೆ ಶುರು ಮಾಡಿದರು. ಅವತ್ತು ಆ ಗುಲಾಮರನ್ನ ಡಚ್ ಭೂಮಾಲೀಕರು ಎಷ್ಟು ಕೆಟ್ಟದಾಗಿ ನಡೆಸ್ಕೊಳ್ತಾ ಇದ್ರು ಮತ್ತು ಅವರನ್ನ ಹೇಗೆಲ್ಲ ಹಿಂಸೆಗೀಡು ಮಾಡ್ತಾ ಇದ್ರು ಅಂದ್ರೆ ಅಲ್ಲಿ ಮನುಷ್ಯನ ಕ್ರೌರ್ಯ ತನ್ನ ಎಲ್ಲ ಎಲ್ಲೆಗಳನ್ನ ಮೀರಿಬಿಟ್ಟಿತ್ತು ಅಂತ ಬರೀತಾರೆ ಇತಿಹಾಸಕಾರ ಹಾಗೂ ಬ್ರಿಟಿಷ್ ಸೇನಾಧಿಕಾರಿ ಸರ್ ಚಾರ್ಲ್ಸ್ ರಾಫ್ ಬಾಕ್ಸರ್. ಹೀಗೆ ಅತಿ ದಾರುಣ ಹಿಂಸೆಯನ್ನ ತಾಳಲಾಗದ ಆ ಕಾರ್ಮಿಕರು ಜಮೀನ್ದಾರರ ವಿರುದ್ಧ ಬಂಡೆದ್ರು. ತೋಟಗಳಿಂದ ತಪ್ಪಿಸ್ಕೊಂಡು ಕಾಡು ಸೇರಿದ್ರು. ಅಲ್ಲಿ ತಮ್ಮ ವಸತಿಗಳನ್ನು ಮಾಡಿಕೊಂಡು ಆಗಾಗ ಈ ಪ್ಲಾಂಟೇಶನ್ಗಳ ಮೇಲೆ ದಾಳಿ ಮಾಡಿ ಅಲ್ಲಿನ ಬೇರೆ ಕಾರ್ಮಿಕರನ್ನ, ಹೆಂಗಸರನ್ನ ಹೊತ್ತೊಯ್ಯೋದಕ್ಕೆ ಶುರು ಮಾಡಿದರು. ತೋಟಗಳನ್ನು ನಾಶ ಮಾಡಿ ಆಹಾರ, ಹಣ ದೋಚೋದಕ್ಕೆ ನಿಂತರು. ಕಡೆಗೆ ಡಚ್ ಆಡಳಿತ ಹಾಗೂ ಈ ಆಫ್ರಿಕಾದ ವಲಸಿಗರ ನಡುವೆ ಸಂಧಾನಗಳು ನಡೆದವು. ಡಚ್ಚರು ಈ ಆಫ್ರಿಕಾದ ಕಾರ್ಮಿಕರಿಗೆ ಅವರಿರೋ ಪ್ರದೇಶಗಳಲ್ಲಿ ವಾಸ ಮಾಡೋದಕ್ಕೆ ಸ್ವಾಯತ್ತತೆಯನ್ನು ಕೊಟ್ಟಿದ್ದಷ್ಟೇ ಅಲ್ಲ, ಅವ್ರ ಜೊತೆ ವ್ಯಾಪಾರ ಒಪ್ಪಂದಗಳನ್ನು ಕೂಡ ಮಾಡ್ಕೋಬೇಕಾಯ್ತು. ಈ ಮಧ್ಯೆ ಅಮೆರಿಕಾದಲ್ಲಿ ಕ್ರಾಂತಿ ಆಯ್ತಲ್ಲ, ಅದಾದ ಮೇಲೆ ಅನಿವಾರ್ಯವಾಗಿ ಡಚ್ಚರು ಜೀತ ಪದ್ಧತಿಯನ್ನು ಕೈ ಬಿಡಬೇಕಾಗಿ ಬಂತು. ಅಲ್ಲಿವರೆಗೆ ತೋಟಗಳಲ್ಲಿ ಗುಲಾಮರಾಗಿದ್ದವರನ್ನ ಬಿಡುಗಡೆಗೊಳಿಸಿ ಅವರು ಮುಂದಿನ ಹತ್ತು ವರ್ಷ ಅಲ್ಲಿ ಕೆಲಸ ಮಾಡಬೇಕು ಮತ್ತು ಆ ಹತ್ತು ವರ್ಷಗಳ ಕಾಲ ಅವರಿಗೆ ಪ್ಲಾಂಟರ್ಸ್ ಕೂಲಿ ಕೊಡಬೇಕು. ಆನಂತರ ಕೆಲಸವನ್ನು ಮುಂದುವರಿಸುವ ಮತ್ತು ಮುಂದುವರೆಸದಿರುವ ಹಕ್ಕುಗಳು ಕಾರ್ಮಿಕರಿಗೆ ಸೇರಿದ್ದು ಅಂತ ಅಲ್ಲಿನ ಸರ್ಕಾರ ಹೇಳ್ತು. ಆ ಹತ್ತು ವರ್ಷಗಳ ಕಾಲಾವಧಿಲಿ ಕಾರ್ಮಿಕರಿಗೆ ವೇತನ ಕೊಡಲಾಗದ ಸಾಕಷ್ಟು ಸಣ್ಣ ಸಣ್ಣ ಪ್ಲಾಂಟರ್ಗಳು ತಮ್ಮ ಜಮೀನುಗಳನ್ನೇ ಅವರಿಗೆ ಬಿಟ್ಟುಕೊಟ್ಟು ನೆದರ್ಲ್ಯಾಂಡ್ಸ್ಗೆ ಹೊರಟು ಹೋದರು. ಪರಿಣಾಮ ಹತ್ತು ವರ್ಷಗಳ ನಂತರ ಅಲ್ಲಿ ಕಾರ್ಮಿಕರ ಕೊರತೆ ಉಂಟಾಯಿತು. ಹೀಗಾಗಿ Dutch West India Company Dutch East India ಕಂಪನಿಯಿಂದ ಕಾರ್ಮಿಕರನ್ನು ಕರೆಸಿಕೊಳ್ಳೋ ಪ್ರಯತ್ನವನ್ನು ಶುರು ಮಾಡಿತು. ಹಾಗೆ ಅರಬ್ ದೇಶಗಳಿಂದ, ಮಧ್ಯ ಏಷ್ಯಾದಿಂದ, ಇಂಡೋನೇಷ್ಯಾ ಹಾಗೂ ಭಾರತದಿಂದ ಸಾವಿರಾರು ಕಾರ್ಮಿಕರು ಈ ಸುರಿನಾಮ್ಗೆ ಬಂದರು. ಇನ್ನು ಭಾರತದಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಿಂದ ಸತತ ಬರ ಉಂಟಾಗಿತ್ತಲ್ಲ, ಹೀಗಾಗಿ ಇಲ್ಲಿಗೆ ಬರೋ ಕಾರ್ಮಿಕರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಹೋಯಿತು. ಮುಂದೆ ಇಲ್ಲಿನ ಅವತ್ತಿನ ಕಾಂಗ್ರೆಸ್ ನಾಯಕರು ಹೀಗೆ ಕಾರ್ಮಿಕರನ್ನ ಕರೆದೊಯ್ಯೋ ಮೂಲಕ ಅವರ ಹಕ್ಕುಗಳನ್ನು ಕಿತ್ಕೊಳ್ಳಾಗ್ತಾ ಇದೆ ಅಂತ ಪ್ರತಿಭಟನೆಯನ್ನು ಶುರು ಮಾಡಿದರು. ಸರೋಜಿನಿ ನಾಯ್ಡು, ಗೋಪಾಲ್ ಕೃಷ್ಣ ಗೋಖಲೆ, ಮಹಾತ್ಮ ಗಾಂಧಿ ಮುಂತಾದವರ ಒತ್ತಾಯದ ಮೇರೆಗೆ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಈ ಒಪ್ಪಂದದ ಕಾರ್ಮಿಕರನ್ನ ಕಳುಹಿಸೋದನ್ನ ಬ್ರಿಟಿಷ್ ಸರ್ಕಾರ ರದ್ದು ಮಾಡಿತು. ಅದಾದ ನಂತರ ಕೂಡ surinam ಸರ್ಕಾರ ಈ ಬಗ್ಗೆ ಅವತ್ತಿನ ಕಾಂಗ್ರೆಸ್ ನಾಯಕರ ಜೊತೆ ನಿರಂತರ ಮಾತುಕತೆ ನಡೆಸ್ತಾದ್ರೂ ಅದರಿಂದ ಯಾವ ಪ್ರಯೋಜನವೂ ಆಗಲಿಲ್ಲ. ಸಾವಿರದ ಒಂಬೈನೂರ ಹದಿನಾರರ ನಂತರ ಮತ್ತೆ ಕಾರ್ಮಿಕರನ್ನ ಹೊತ್ತ ಹಡಗುಗಳು ಸುರಿನಾಮ್ಗೆ ಹೋಗಲಿಲ್ಲ.
ಗೆಳೆಯರೆ, ಇವತ್ತು ಹಾಗವತ್ತು ಬಂದ ಭಾರತೀಯರು ಇಲ್ಲಿ ತಮ್ಮದೇ ಅಸ್ತಿತ್ವವನ್ನು ಸ್ಥಾಪಿಸಿದ್ದಾರೆ. ಇಲ್ಲಿನ ಒಟ್ಟು ಐದು ಮುಕ್ಕಾಲು ಲಕ್ಷ ಜನಸಂಖ್ಯೆಯಲ್ಲಿ ಶೇಕಡ ಮೂವತ್ತರಷ್ಟು ಭಾರತೀಯರಿದ್ರೆ ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಏಳರಷ್ಟು ಮರೂನರು ಅಂದರೆ ಆಫ್ರಿಕಾದಿಂದ ಬಂದಿದ್ದ ಗುಲಾಮರ ಸಂತತಿ ಇದೆ. ಹಾಗೆ ಕ್ರೈಸ್ತರು ಶೇಕಡ ಐವತ್ತೆರಡು ಪಾಯಿಂಟ್ ಮೂರರಷ್ಟಿದ್ದಾರೆ, ಹಿಂದೂಗಳು ಶೇಕಡ ಹದಿನೆಂಟರಷ್ಟಿದ್ದಾರೆ, ಹದಿನಾಲ್ಕು ಪಾಯಿಂಟ್ ಮೂರರಷ್ಟು ಇಸ್ಲಾಂ ಇದೆ. ಯಾವ ಧರ್ಮವನ್ನು ಅನುಸರಿಸದವರು ಶೇಕಡ ಆರು ಪಾಯಿಂಟ್ ಎರಡರಷ್ಟಿದ್ದಾರೆ. ಬುಡಕಟ್ಟು ಜನ ಶೇಕಡ ಐದು ಪಾಯಿಂಟ್ ಆರರಷ್ಟಿದ್ದಾರೆ. ಡಚ್ಚರ ವಸಾಹತುವಾಗಿದ್ದ surinam ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸಂಪೂರ್ಣ ಸ್ವಾತಂತ್ರ್ಯವನ್ನು ಪಡ್ಕೊಳ್ತು. ಆನಂತರ ಕೂಡ ರಾಜಕೀಯವಾಗಿ ಸಾಕಷ್ಟು ಪಲ್ಲಟಗಳನ್ನು, ಸೇನಾ ದಂಗೆಗಳನ್ನು, ನಿರಂಕುಶ ಆಡಳಿತವನ್ನು ಈ ದೇಶ ನೋಡ್ತು. ಸದ್ಯಕ್ಕೆ ಈ ದೇಶದ ಅಧ್ಯಕ್ಷರಾಗಿರೋದು Chandrika Persad Santokhi. United Hindustani Party ಅಂತ ಕರೆಸಿಕೊಳ್ತಾ ಇದ್ದ, ಸದ್ಯಕ್ಕೆ ಪ್ರೋಗ್ರೆಸಿವ್ ರಿಫಾರ್ಮ್ ಪಾರ್ಟಿ ಅಂತ ಕರೆಸಿಕೊಳ್ಳುವ ಪಕ್ಷದಿಂದ ಈ ಸಂತೋಖಿ ಆಯ್ಕೆಯಾಗಿದ್ದಾರೆ. ಇನ್ನು ಈ ಹಿಂದೆ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ತೊಂಬತ್ತರವರೆಗೆ ಇಲ್ಲಿನ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿದ್ದ ರಾಮ್ ಸೇವಕ್ ಶಂಕರ್ ಕೂಡ ಭಾರತೀಯ ಮೂಲದವರೇ. ಇನ್ನು ಈ ಚಂದ್ರಿಕಾ ಪೆರ್ಸಾದ ಸಂತೋಖಿ ಇದಾರಲ್ಲ, ಇವರು ಅಧಿಕಾರ ಗ್ರಹಣ ಮಾಡುವಾಗ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದು ಸಂಸ್ಕೃತದಲ್ಲಿ ಮತ್ತು ಅವತ್ತು ಇವರು ಕೈಯಲ್ಲಿ ಹಿಡಿದಿದ್ದು ಭಾರತದ ಅಸ್ಮಿತೆಯನ್ನು ಪ್ರದರ್ಶಿಸುವ ವೇದಗಳನ್ನು. ಗೆಳೆಯರೇ, ಭಾರತದಲ್ಲಿ ಜಾತಿ ಮೇಲು ಕೀಳು ಅಂತ ಇವತ್ತಿಗೂ ಕಿತ್ತಾಡಿ ಸಾಯೋ ನಮ್ಮ ಭಾರತೀಯರು ದೇಶದಿಂದ ಹೊರಗೆ ಹೋದ ಕೂಡಲೇ ಹೇಗೆ ಎಲ್ಲ ಅಂತರಗಳನ್ನು ಮರೆತು ಒಂದಾಗಿ ಹೋಗ್ತಾರೆ ಮತ್ತು ಆ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಹೇಗೆ ಸಹಾಯಕವಾಗಿ ನಿಲ್ತಾರೆ, ಹಾಗೆ ತಮ್ಮ ಸಂಘಟಿತ ಶಕ್ತಿಯಿಂದ ದೇಶಗಳನ್ನು ಆಳೋ ಮಟ್ಟಕ್ಕೆ ಬೆಳೀತಾರೆ ಅನ್ನೋದಕ್ಕೆ ಈ surinam ಭಾರತೀಯರು ಒಂದು ಅತ್ಯುತ್ತಮ ಉದಾಹರಣೆ. ಇದು ಗೆಳೆಯರೆ, ಭಾರತದಿಂದ ಸಾವಿರಾರು ಕಿಲೋಮೀಟರ್ಗಳ ದೂರದಲ್ಲಿ ವೇದ ಗ್ರಂಥಗಳನ್ನು ಕೈಯಲ್ಲಿ ಹಿಡಿದು ಸಂಸ್ಕೃತದಲ್ಲಿ ಪ್ರಮಾಣವಚನ ಸ್ವೀಕರಿಸಿದ ಭಾರತೀಯ ಮೂಲದ ಅಧ್ಯಕ್ಷ ಹಾಗೂ surinam ಭಾರತೀಯರ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.